ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ ಗುರುಪೌರ್ಣಿಮಾ ಮಹೋತ್ಸವದ ವಿಶೇಷತೆಯ ಬಗ್ಗೆ. ಗುರುಪೌರ್ಣಮಿ ಅಂತಂದ್ರೆ ಆಷಾಢ ಮಾಸದ ಪೌರ್ಣಮಿಯನ್ನ ಗುರುಪೌರ್ಣಮಿ ಅಂತ ಹೇಳಿ ಕರೀತಾರೆ. ಈ ಸಂದರ್ಭದಲ್ಲಿ ಗುರುವಿನ ತತ್ವ ಭೂಮಿಯಲ್ಲಿ ಅತ್ಯಧಿಕವಾಗಿ ಫಲದಾಯಕವಾಗಿರುತ್ತೆ ಅಂತ ಹೇಳಿ ಒಂದು ನಂಬಿಕೆ. ಅದೇ ಪ್ರಕಾರ ಜುಲೈ 8ನೇ ತಾರೀಕಿನಂದು ಗುರು ಇಲ್ಲಿವರೆಗೂ ಕೂಡ ಅಸ್ತಂಗತನಾಗಿರ್ತಾನೆ. ಜುಲೈ 8ನೇ ತಾರೀಕು ಗುರುವಿನ ಉದಯವಾಗುತ್ತೆ, ಗುರುಗ್ರಹದ ಉದಯವಾಗುತ್ತೆ ಅಂತ ಹೇಳಿ ಪಂಚಾಂಗ ಕರ್ತೃಗಳು ಬರೆದಿದ್ದಾರೆ. ಗುರು ಉದಯ ಆದ ನಂತರವೇ ಬರ್ತಾ ಇರುವಂತಹ ವಿಶೇಷ ಗುರುಪೌರ್ಣಿಮಾ ಮಹೋತ್ಸವ. ಅದರಲ್ಲಿ ಬಹಳ ಮುಖ್ಯವಾಗಿ ಗುರುವಾರ ಬಂದಿರುವಂಥದ್ದು. ಜಾತಕದಲ್ಲಿ ಗುರುಬಲ ಅನ್ನೋದಿರಬೇಕು ಅಂತ ಹೇಳ್ತಾರೆ. ಗುರುವಿನ ಒಂದು ಅನುಗ್ರಹ ಇದ್ರೆ ಆ ವ್ಯಕ್ತಿ ಬಹಳ ಉನ್ನತ ಸ್ಥಾನಕ್ಕೆ ಹೋಗ್ತಾನೆ, ಅವನಿಗೆ ಒಳ್ಳೆಯ ರೀತಿಯಾದ ಸಂಸ್ಕಾರ ಬರುತ್ತೆ ಅಂತ ಹೇಳ್ತಾರೆ. ಹಾಗೆ ಇವತ್ತಿನ ಸಂದರ್ಭದಲ್ಲಿ ವೃಷಭ ರಾಶಿಯವರಿಗೆ ಗುರುಬಲ ಇದೆ, ಸಿಂಹ ರಾಶಿಯವರಿಗೆ ಗುರುಬಲ ಇದೆ, ಧನುರ್ ರಾಶಿಯವರಿಗೆ ಗುರುಬಲ ಇದೆ. ಹಾಗೆ ಇನ್ನು ಉಳಿದವರಿಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ ಅನ್ನೋದು ಶಾಸ್ತ್ರವಾಕ್ಯ. ಅಲ್ಲೆಲ್ಲ ಜಾತಕ ನೋಡಿದವರು ಜ್ಯೋತಿಷ್ಯರೆಲ್ಲರೂ ಹೇಳ್ತಾರೆ, ನಿಮಗಿವಾಗ ಗುರುಬಲ ಇಲ್ಲ, ನಿಮಗದಿಲ್ಲ ಇದಿಲ್ಲ ಅಂತ. ಆದರೆ ಗುರು ಯಾವಾಗಲೂ ಕೂಡ ಅನುಗ್ರಹ ಮಾಡುವಂತಹ ಅಂತಹ ಗುರುವನ್ನ ನಾವು ಅವನ ಅನುಗ್ರಹವನ್ನ ಪಡ್ಕೊಳ್ಳೋದಕ್ಕೆ ನಾವು ಮಾಡಬೇಕಾಗಿರೋದೇನಪ್ಪ ಅಂತಂದ್ರೆ ಶ್ರದ್ಧಾ ಸಬೂರಿ ಅಂತ ಹೇಳ್ತಾರೆ. ಶ್ರದ್ಧೆಯಿಂದ ತಾಳ್ಮೆಯಿಂದ ಗುರುವಿನ ಸೇವೆಯನ್ನು ಮಾಡಬೇಕಂತ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹಿರಿಯರೆಲ್ಲ ಹೇಳಿದ್ದಾರೆ. ಹಾಗೆ ಗುರುವಿನ ಕರುಣೆ ಹೇಗಿರುತ್ತೆ ಅಂತಂದ್ರೆ, ಮೂರಿಟ್ಟರ ಆರಕ್ಕೂ ಆರು ಹನ್ನೆರಡಕ್ಕೂ ಹೇರುವ ಗೊಡ್ಡು ಹಯನಕ್ಕೂ ಗುರು ಕರುಣೆ ತೋರುವ ಕಾಲಕ್ಕೂ ಸರ್ವಜ್ಞ ಅಂತ. ಗುರುವಿನ ಕರುಣೆಯನ್ನ ನಾವು ಪಡ್ಕೊಂಡ್ರೆ ನಾವು ಮೂರೇ ಸಾಕು ಅಂತಂದ್ರೆ ಅದು ಆರಾಗತ್ತೆ, ನಾವು ಆರು ಸಾಕು ಅಂದ್ರೆ ಅದು 12 ಆಗತ್ತೆ. ಅದಕ್ಕೆ ಹೇಳ್ತಾರೆ, ಮುಖಂ ಕರೋತಿ ವಾಚಾಲಂ ಪಂಗಂ ಲಂಘಯತೆ ಗಿರಿಂ ಯತ್ ಕೃಪಾತಮಹಂ ವಂದೇ ಪರಮಾನಂದ ಮಾಧವಂ ಅಂತ ಹೇಳ್ತಾರೆ. ಅಂತಹ ಕೃಪೆಯನ್ನ ಪಡ್ಕೊಳ್ಳೋದಕ್ಕೆ ಅತ್ಯುನ್ನತವಾದ ಒಂದು ಸಮಯ ಅಂತಂದ್ರೆ ಅದು ಗುರುಪೌರ್ಣಿಮಾ ಮಹೋತ್ಸವ. ಅವತ್ತಿನ ದಿನ ನಮ್ಮ ದತ್ತಪೀಠದಲ್ಲಿ ಬಹಳ ವಿಶೇಷವಾದ ಔದುಂಬರ ವೃಕ್ಷ, ಸ್ವಯಂ ಪ್ರಕಟಿತವಾಗಿರುವಂತಹ ಔದುಂಬರ ವೃಕ್ಷ, ಸುಮಾರು 100 ವರ್ಷಗಳಿಂದ ಸೇವೆಯನ್ನು ಸ್ವೀಕಾರ ಮಾಡ್ತಾ ಇರುವಂತಹ ವೃಕ್ಷ ಇದೆ. ಆ ಸೇವೆ ವೃಕ್ಷಕ್ಕೆ ಮೊದಲನೆಯದಾಗಿ ಮಾನಸ ಪೂಜಾ ಕೈಂಕರ್ಯ ಅಂತ ಹೇಳಿ ಬೆಳಗಿನ ಜಾವ 3:30 ಗಂಟೆಗೆ ಸಮರ್ಪಣೆ ಮಾಡಿ, ಆನಂತರ ಸದ್ಗುರು dattatreya ರಿಗೆ ಕಾಕಡಾರತಿಯನ್ನು ಸಮರ್ಪಣೆ ಮಾಡಿ, ಸ್ಫಟಿಕ ಶಿಲಾಮೂರ್ತಿ dattatreya ರಿಗೆ ವಿಶೇಷವಾದ ಫಲಪಂಚಾಮೃತ ಪುರಸ್ಸರ ಏಕವಾರ ರುದ್ರಾಭಿಷೇಕ ನಡೆಯುತ್ತೆ. ಶಿರಡಿ ಸಾಯಿನಾಥರಿಗೆ ಕ್ಷೀರಾಭಿಷೇಕ. ಅದಾದ ನಂತರ ಗುರುಪಾದುಕಾ ಪೂಜೆ ಅನ್ನೋದು ಬಹಳ ವಿಶೇಷ ಇರುತ್ತೆ. ಯಾರು ಬೇಕಾದರೂ ಬಂದು ಆ ಗುರುಪಾದುಕಾ ಪೂಜೆಯಲ್ಲಿ ಭಾಗವಹಿಸಬಹುದು. ಜೊತೆಯಲ್ಲಿ ತಮ್ಮ ಸ್ವಹಸ್ತದಿಂದ ಶಿರಡಿ ಸಾಯಿನಾಥರ ಮೂರ್ತಿಗೆ ಮತ್ತು ದತ್ತ ಪಾದುಕೆಗಳಿಗೆ ಅಭಿಷೇಕವನ್ನು ಮಾಡುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿರುತ್ತೆ. 10 ಗಂಟೆಗೆ ಸರಿಯಾಗಿ ಸದ್ಗುರು dattatreya ರ ಮೂಲಮಂತ್ರ ಹೋಮ. ಈ ಹೋಮ ಕಾರ್ಯಕ್ರಮದಲ್ಲಿ ಭಾಗವಹಿಸುವವರಿಗೆ ದತ್ತನ ಬೆಳ್ಳಿಯ ಪಾದುಕೆಯ ಪ್ರಸಾದವನ್ನು ನೀಡಲಾಗ್ತಾ ಇದೆ. ಹಾಗೆ ಪ್ರಾತಃ ಕಾಲ 4 ಗಂಟೆಯಿಂದ ಸಂಜೆ ರಾತ್ರಿ 10 ಗಂಟೆವರೆಗೂ ಕೂಡ ಸದ್ಗುರು dattatreya ರಿಗೆ ವಿಶೇಷವಾದ ಸೇವಾ ಕೈಂಕರ್ಯಗಳು ನಡೀತಾ ಬರುವಂತಹ ಎಲ್ಲ ಭಕ್ತರಿಗೂ ಕೂಡ ದರ್ಶನ, ತೀರ್ಥ ಮತ್ತು ಪ್ರಸಾದದ ವ್ಯವಸ್ಥೆ ಇರುತ್ತೆ. ಪ್ರಸಾದ ಅಂದ್ರೆ ಅನ್ನ ದಾಸೋಹದ ವ್ಯವಸ್ಥೆ ಇರುತ್ತೆ. ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೃತಾರ್ಥರಾಗಬೇಕು ಅಂತ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಲ್ಲಿ ಕೂಡ ಗುರುನಾಥರ ಆಜ್ಞಾನುಸಾರ ವಿನಂತಿ ಮಾಡ್ತೀನಿ. ಇಂತಹ ಒಂದು ಸುಕೃತಮಯವಾದ ಸಮಯ ನಮಗೆ ಮತ್ತೆ ಮತ್ತೆ ಸಿಗುತ್ತೆ ಅಂತ ಹೇಳ್ಕೊಳಕ್ಕಾಗಲ್ಲ. ವರ್ಷಂ ಪ್ರತಿ ವರ್ಷ ಗುರುಪೌರ್ಣಿಮೆ ಬಂದೇ ಬರುತ್ತೆ, ಆದರೆ ಮುಂದಿನ ವರ್ಷ ನಾವಿರ್ತೀವಿ ನಾವಿರಲ್ಲ ಅನ್ನೋದು ನಮಗೆ ಗೊತ್ತಿರಲ್ಲ. ಅದರಿಂದ ಪುಣ್ಯವನ್ನ ಪಡ್ಕೊಳ್ಬೇಕಾದ್ರೆ ಈಗ ಪಡ್ಕೊಳ್ಬೇಕಂತೆ, ಪಾಪವನ್ನ ಮಾಡ್ಬೇಕಾದ್ರೆ ನಾಳೆ ಮಾಡೋಣ ಅಂತ ಬೇಕಾದ್ರೆ ಪೋಸ್ಟ್ಪೋನ್ ಮಾಡ್ಕೋಬೇಕು. ಪಾಪವನ್ನೇ ಮಾಡಬಾರದು. ಒಂದು ವೇಳೆ ಪಾಪ ಕಾರ್ಯಗಳೇನಾದ್ರೂ ಮಾಡುವಂತಹ ಸಂದರ್ಭ ಇದ್ರೆ ಅದನ್ನ ಪೋಸ್ಟ್ಪೋನ್ ಮಾಡ್ಕೋ, ಆದ್ರೆ ಪುಣ್ಯ ಕಾರ್ಯವನ್ನ ಇವತ್ತಿಂದು ಈಗ ಮಾಡು ಅಂತ ಹೇಳ್ತಾರೆ ಹಿರಿಯರು. ಹಾಗೆ ನಮ್ಮ ಜೀವನದಲ್ಲಿ ಗುರುವಿನ ಮಹತ್ವ ಅನ್ನೋದು ಬಹಳ ವಿಶೇಷ. ಆ ಗುರುವಿನ ಕರುಣೆಯನ್ನ ಪಡ್ಕೊಳ್ಬೇಕಾದ್ರೆ ಯಾರಿಗೆ ಗುರುಬಲ ಇಲ್ಲ, ಯಾರಿಗೆ ಗುರುಬಲ ಇದೆ ಅನ್ನೋ ವ್ಯತ್ಯಾಸ ಅಲ್ಲ, ಎಲ್ಲರಿಗೂ ಕೂಡ ಗುರುವಿನ ಅನುಗ್ರಹ ಬೇಕು. ಆ ಅನುಗ್ರಹವನ್ನ ಪಡ್ಕೊಳ್ಳೋದಕ್ಕೆ ಗುರುಪೂರ್ಣಿಮಾ ಮಹೋತ್ಸವ ಅತ್ಯಂತ ವಿಶೇಷವಾದ ಸಂದರ್ಭ ಅಂತ ಹೇಳಿ ಈ ಒಂದು ವಿಚಾರವನ್ನ ನಿಮಗೆಲ್ಲ ತಿಳಿಸ್ತಾ, ಹೇಗೆ ಬರಬೇಕು ಗುರು ಪೌರ್ಣಿಮೆಗೆ ಅನ್ನೋದನ್ನ ನಾಳೆಯ ಸಂಚಿಕೆಯಲ್ಲಿ ತಿಳಿಸ್ತೀನಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.